Hi hello, welcome back to Revathi Kannada vlog. Friends, ಇವತ್ತಿನ ವ್ಲಾಗ್ ತುಂಬ ವಿಶೇಷವಾದದ್ದು. ಏನಂತ ಅಂದರೆ, ಕಾರ್ತಿಕ ಮಾಸದಲ್ಲಿ ನಮ್ಮ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕ ಮಹೋತ್ಸವ ಇರುತ್ತೆ. ಶ್ರೀ ಮಾರುತಿ ಯುವಕ ಸಂಘ ಆನಂದಪುರಂ ಇವರಿಂದ ಎಲ್ಲರಿಂದನೂ ಇವತ್ತು ಸಂಜೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಾರ್ತಿಕ ಇರೋದ್ರಿಂದ ಇವತ್ತು ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ರೀತಿ ದೇವಸ್ಥಾನದ ಕಾರ್ತಿಕಕ್ಕೋಸ್ಕರ ರೆಡಿ ಮಾಡಿದ್ವಿ ಅನ್ನೋ ವಿಡಿಯೋ ಇವತ್ತಿನ ವಿಡಿಯೋದಲ್ಲಿದೆ. ಸಂಜೆ ಕಾರ್ತಿಕ ಇರೋದ್ರಿಂದ ದೇವಸ್ಥಾನದಲ್ಲಿ ರಂಗೋಲಿ ಹಾಕೋದು, ಹಾಗೆ ದೀಪಕ್ಕೆ ಬತ್ತಿ ದೀಪ ರೆಡಿ ಮಾಡೋದು, ಆಮೇಲೆ ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರುತ್ತಲ್ವ, ಹಾಗಾಗಿ ನಾವು 11 ಗಂಟೆಗೆ ಬಂದ್ವಿ. ಇದು ನೋಡಿ 11 ಗಂಟೆಗೆ. ಇದು ತಾಳಗುಪ್ಪದಿಂದ ಮೈಸೂರು ಹೋಗೋ ಟ್ರೈನು. ಹಾಗೆ ರೈಲ್ವೆ ಟ್ರ್ಯಾಕ್ ಈ ಕಡೆ ದಾಟಿದ್ರೆ ದೇವಸ್ಥಾನ. ಹಾಗೆ ಪ್ರಸಾದ ಪ್ಯಾಕಿಂಗ್ ಎಲ್ಲ ಇತ್ತು. ಹಾಗಾಗಿ ನಾವು ಕಾಯಿ, ಬಾಳೆಹಣ್ಣು ಮತ್ತು ಲಾಡು ಅಂದರೆ ಸೇವಾಕರ್ತರಿಗೆಲ್ಲ ಈ ಥರ ನಾವು ಪ್ರಸಾದ ಪ್ಯಾಕ್ ಮಾಡ್ತೀವಿ. ಅದಾದಮೇಲೆ ನಮ್ಮ ಅತ್ತೆ ಮಾವ ಇವರು ಬೆಳಗ್ಗೆನೇ ಹೋಮಕ್ಕೋಸ್ಕರ ಬೇಗನೆ ಬಂದಿದ್ದರು. ಹೋಮ ಎಲ್ಲ ಮುಗಿಸ್ಕೊಂಡು ಅವರು ಮನೆಗೆ ಹೋದರು. ಹಾಗೆ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಇತ್ತು. ಅಂದರೆ ದಿನ ಇಡೀ ಕೆಲಸ ಇರುತ್ತಲ್ವ, ಹಾಗಾಗಿ ಇನ್ನೂ ಸಹ ಹೂವಿನ ಡೆಕೋರೇಷನ್ ಎಲ್ಲ ದೇವಸ್ಥಾನಕ್ಕೆ ಆಗಬೇಕಿತ್ತು. ಸಂಜೆ ಅಷ್ಟೊತ್ತಿಗೆ ಹೂವಿನ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಹಾಗೆ ಬೆಳಗ್ಗೆನೇ ಹೋಮ ಆಗಿದ್ದಿದ್ದರಿಂದ ನಾವು ಸಹ ಹೋಮಕ್ಕೆಲ್ಲ ಕೈ ಮುಗಿದು ಮತ್ತು ನಾವು ಕೆಲಸಗಳನ್ನು ಸ್ಟಾರ್ಟ್ ಮಾಡಿದ್ವಿ. ಇದು ನೋಡ್ತಾ ಇರ್ಬೋದು, ಸಂಜೆಗೆ ಊಟಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ ಸ್ವೀಟ್ ಬಂದುಬಿಟ್ಟು ಬಾದುಷ ಮಾಡ್ತಾರೆ, ಬಾದುಷಕ್ಕೆ ಹಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ ಭಟ್ರು ಇವರು. ಇವರೇ ಪ್ರತಿ ವರ್ಷವೂ ಬಂದುಬಿಟ್ಟು ಇಲ್ಲಿ ಅಡುಗೆ ಮಾಡೋದು. ಅಷ್ಟು ಚೆನ್ನಾಗಿ ಇವರ ಅಡುಗೆ ರುಚಿ ಇರುತ್ತೆ. ನಮ್ಮನೆ ಎಲ್ಲ ಫಂಕ್ಷನ್ಗಳಿಗೂ ಇವರೇ ಬರೋದು. ತುಂಬ ಚೆನ್ನಾಗಿ ಅಡುಗೆಯನ್ನು ಮಾಡ್ತಾರೆ. ಹಾಗೆ ಎಲ್ಲ ಪ್ರತಿಯೊಂದು ಊಟಕ್ಕೂ ಸಹಿತ ಎಲ್ಲ ರೆಡಿ ಆಯಿತು. ಇನ್ನು ಸಂಜೆ ಅಂದರೆ ತುಂಬ ಜನ, ಒಂದು 5,000 ಜನ ಅಷ್ಟು ದೇವಸ್ಥಾನ ಕಾರ್ತಿಕಕ್ಕೆ ಭಾಗಿಯಾಗ್ತಾರೆ. ಹಾಗಾಗಿ ಫುಲ್ಲು ಬಾದುಷ ಮತ್ತು ಪಾಯಸ, ಅನ್ನ, ಸಾಂಬಾರು ಈ ರೀತಿ ಪ್ರಸಾದ ವಿತರಣೆ ಇರುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಅದು ಸಹ ಬರುತ್ತೆ. ವಿಡಿಯೋನ ನೋಡಿದವರೆಲ್ಲರೂ ಸಹಿತ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಎಲ್ಲ ಸಹ ಕೆಲಸಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಅಂದರೆ ಸ್ವಲ್ಪ ಕಂಚಿನ ದೀಪಗಳೆಲ್ಲ ಇದ್ವು, ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಇಡ್ತಾ ಇದ್ದೀವಿ. ಅಂದರೆ ಇಲ್ಲಿ ಇವರು ಮಂಜಣ್ಣ, ಯಶೋದಕ್ಕ ಮತ್ತು ಮಣಿ ಇವರು ದೇವಸ್ಥಾನದ ಪ್ರತಿಯೊಂದು ಕೆಲಸನೂ ಅಂದರೆ ನೀಟಾಗಿ ಇಟ್ಕೊಳ್ತಾರೆ, ಅಷ್ಟು ಸೇವೆ ಮಾಡ್ತಾರೆ ಸ್ವಾಮಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಹಾಗೆ ನಾವು ನೋಡಿ ಇವತ್ತು ಕಾರ್ತಿಕ ಅಲ್ವಾ, ಎಲ್ಲರೂ ಸಹಿತ ದೀಪಗಳೆಲ್ಲ ಅಂದರೆ ಇದು ತುಂಬ ಚೆನ್ನಾಗಿದೆ ದೀಪ. ಸಂಜೆ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ದೀಪಗಳನ್ನೆಲ್ಲ ನೀಟಾಗಿ ತೊಳೆದುಬಿಟ್ಟು ಹಾಗೆ ರಂಗೋಲಿ ಹಾಕೋದು, ಹಾಗೆ ದೇವಸ್ಥಾನದಿದ್ರೆ ಕಸ ಹೊಡೆಯೋದು, ಈ ರೀತಿ ಕೆಲಸಗಳಿರುತ್ತಲ್ಲ, ಅದನ್ನೆಲ್ಲ ಮಾಡಿಬಿಟ್ಟು ನಾವು ಸಂಜೆಗೆ ಎಲ್ಲದನ್ನು ರೆಡಿ ಮಾಡ್ತಾಯಿದ್ವಿ. ಹಾಗೆ ನಾವು ಮನೆ ಹೋಗೋದು ಬಂದುಬಿಟ್ಟು 4 ಗಂಟೆ ಆಯಿತು. ಹಾಗೆ ಸಂಜೆ ಊಟಕ್ಕೆ ಎಲ್ಲ ಸಹ ಮಾರುತಿ ಯುವಕ ಸಂಘ ಹುಡುಗರು ಎಲ್ಲರೂ ಸಹಿತ ರೆಡಿ ಮಾಡ್ತಾಯಿದ್ರು. ಹಾಗೆ ನೋಡಿ, ಹೋಮ ಆಗಿ ಭಟ್ರೆಲ್ಲ ಮನೆಗೆ ಹೊರಟಿದ್ದಾರೆ. ಹಾಗೆ ಕಾರ್ತಿಕ ಅಂದರೆ ಅಷ್ಟೇ ಅಲ್ವಾ, ನಮ್ಮ ಮನೆ ಹತ್ತಿರ ಇರೋ ದೇವಸ್ಥಾನಗಳ ಕಾರ್ತಿಕ ಅಂದರೆ ಅಷ್ಟೊಂದು ಸಂಭ್ರಮ ಸಡಗರ ಇದ್ದೇ ಇರುತ್ತೆ. ಇನ್ನೂ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಇದು ಇವತ್ತು ಶುಕ್ರವಾರ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ದೀಪ. ಹಾಗೆ ನಾಳೆ ನಮ್ಮ ರಿಲೇಷನ್ ಮನೆಯಲ್ಲೆಲ್ಲ ತುಳಸಿ ದೀಪ ಎಲ್ಲ ಇದೆ. ಆಮೇಲೆ ಮಾರಿಕಾಂಬ ಟೆಂಪಲಲ್ಲಿ ಹೀಗೆ ಸಾಲಾಗಿ ಇನ್ನು ಕಾರ್ತಿಕ ಪ್ರತಿದಿನವೂ ದೀಪ ಒಂದು ಕಾರ್ತಿಕ ಇರುತ್ತೆ. ನೋಡಿ, ಎಲ್ಲರೂ ಸೇರಿಬಿಟ್ಟು ದೀಪ ಮಾತ್ರ ತುಂಬ ಚೆನ್ನಾಗಿದೆ. ಇದು ಸಹಿತ ದೇವಸ್ಥಾನಕ್ಕೆ ಕೊಟ್ಟಿರೋದೇ. ಇವ್ರು ಬಂದ್ಬಿಟ್ಟು ವಿಜಯಣ್ಣ ಅಂದ್ಬಿಟ್ಟು, ಇವರು ದೇವಸ್ಥಾನದ ಹೂವಿನ ಅಲಂಕಾರದ ವ್ಯವಸ್ಥೆ ಪೂರಾ ಇವರೇ ತಗೊಳ್ತಾರೆ. ನಮ್ಮ ಮಾವ ಅಧ್ಯಕ್ಷರು, ಇವರು ಕಾರ್ಯದರ್ಶರು. ದೇವಸ್ಥಾನದ ಪ್ರತಿಯೊಂದು ಅಂದರೆ ಕಾರ್ತಿಕ, ಪ್ರತಿ ವರ್ಷ ಕಾರ್ತಿಕದಲ್ಲೂ ಹೂವಿನ ಒಂದು ಅಲಂಕಾರನ ಇವರೇ ತಗೊಳ್ತಾರೆ. ಅಷ್ಟು ನಂಬಿಕೆ ಇವರಿಗೆ. ಸಾಗರದಿಂದ ಬಂದ್ಬಿಟ್ಟು ಅವರು ಇಲ್ಲಿ ದೇವಸ್ಥಾನದ ಒಂದು ಸೇವೆ ಮಾಡ್ತಾರೆ. ಹಾಗೆಯೇ ನೋಡಿ, ಸಂಪಿಗೆ ಮರ ಇರೋದ್ರಿಂದ ಎಷ್ಟೇ ಕಸ ಹೊಡೆದ್ರೂ ಸಹಿತ ಎಲೆಗಳು ಬೀಳ್ತಾನೆ ಇದ್ವು. ಹಾಗೆ ಇಲ್ಲಿ ನಾಗಪ್ಪನ ದೇವಸ್ಥಾನ ತುಂಬ ಚೆನ್ನಾಗಿ ಅಲಂಕಾರ ಆಯಿತು ಸಂಜೆ ಆಗೋಷ್ಟೊತ್ತಿಗೆ. ನಾವು ಸಂಜೆ ಬರೋಷ್ಟೊತ್ತಿಗೆ 3-4 ಸಲ ಗುಡಿಸಿದ್ವೇನೋ, ಅಷ್ಟು ಸಂಪಿಗೆ ಎಲೆಗಳು ಬೀಳ್ತಾನೆ ಇತ್ತು. ಹಾಗೆ ಸ್ವಲ್ಪ ಗಾಳಿ ಇದ್ದಿದ್ದರಿಂದ ಅವಾಗವಾಗ ಕಸ ಆಗ್ತಾನೆ ಇತ್ತು. ನೋಡ್ತಾ ಇರ್ಬೋದು, ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಸಂಜೆ ಟೈಮಲ್ಲಂತೂ ಅಷ್ಟು ಚೆನ್ನಾಗಿದೆ. ಅಂದರೆ ಇಲ್ಲೇ ಪಕ್ಕದಲ್ಲೇ ಕೋಟೆ ಬರುತ್ತೆ. ಅಂದರೆ ತುಂಬ ಪುರಾತನವಾದ ಕೋಟೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಲೇ ಹೆಸರು. ಪಕ್ಕಕ್ಕೆ ರೈಲ್ವೆ ಸ್ಟೇಷನ್ನು. ಈ ರೀತಿ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ನಾವಂತೂ ಪ್ರತಿ ಶನಿವಾರನೂ ಭಜನೆಗೆ ತಪ್ಪಿಸದೆ ಬರ್ತೀವಿ. ನಾನು ತುಂಬ ವೀಡಿಯೋಸ್ಗಳಲ್ಲಿ ಹಾಕಿದ್ದೀನಿ ಈ ದೇವಸ್ಥಾನದ್ದು. ಹಾಗೆ ತುಂಬ ನಂಬಿಕೆ ಅಂದರೆ ಅಷ್ಟು ನಮಗೆ ಪ್ರತಿ ಶನಿವಾರ ಬಂದು ದೇವಸ್ಥಾನದ ಭಜನೆಯಲ್ಲಿ ಭಾಗವಹಿಸ್ತೀವಿ. ಹಾಗೆ ಪ್ರತಿಷ್ಠಾಪನೆ ಆದಾಗಿಂದನೂ ಅಷ್ಟೇ, ನಾವು ಪ್ರತಿ ಶನಿವಾರನೂ ತಪ್ಪಿಸಲ್ಲ. ನಾವು ಭಜನೆ ಟೀಮ್ ಮಾಡಿಕೊಂಡು ಭಜನೆ ಎಲ್ಲ ಮಾಡ್ತೀವಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ಭಜನೆ ಆಗಿರ್ಬೋದು, ದೇವಸ್ಥಾನದ ಕಾರ್ತಿಕ ಆಗಿರ್ಬೋದು, ಎಲ್ಲ ಬರುತ್ತೆ. ವಿಡಿಯೋನ ನೀವು ಪ್ರತಿದಿನವೂ ನೋಡಿ. ಹಾಗೆಯೇ ನಾವು ದೀಪಕ್ಕೆ ಬತ್ತಿ ಹಾಕೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಹಾಗೆ ಅಲ್ವಾ ಕಾರ್ತಿಕ ಅಂದರೆ, ಈಗ ನಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನದಲ್ಲಿ ಕಾರ್ತಿಕ ಅಂದರೆ ಅಷ್ಟು ಖುಷಿ ಇರುತ್ತೆ. ಅದರಲ್ಲೂ ಶಿವನ ದೇವಸ್ಥಾನ, ವಿಷ್ಣು ದೇವಸ್ಥಾನ, ಹಾಗೆ ಆಂಜನೇಯ ಸ್ವಾಮಿ ಟೆಂಪಲ್ಲು, ಹಾಗೆ ಎಲ್ಲ ದೇವಸ್ಥಾನಗಳಲ್ಲೂ ಕಾರ್ತಿಕ ಅಂದರೆ ಅಷ್ಟು ಖುಷಿ ಇರುತ್ತೆ. ಹಾಗೆ ಸಂಜೆ ನೀವು ನೋಡ್ಬೋದು ಎಷ್ಟು ಜನ ಸೇರ್ತಾರೆ ಅಂದರೆ, ತುಂಬ ಜನ, ಅಷ್ಟು ಒಂದು ಪವರ್ಫುಲ್ ದೇವರು ಅನ್ಬೋದು. ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಷ್ಟು ಚೆನ್ನಾಗಿದೆ ನೋಡಿ. ಇದು ದೀಪದ ಚೈನು. ಅಂದರೆ ನಮ್ಮ ಸತೀಶ ಸಹಿತ ಎಲ್ಲ ಕ್ಲೀನಾಗಿ ಪ್ರತಿಯೊಬ್ಬರೂ ಸಹಿತನೂ ಅಷ್ಟೇ, ಎಲ್ಲರೂ ಸಹಿತ ಸೇರಿಕೊಂಡು ಪ್ರತಿಯೊಂದು ಕೆಲಸ ಮಾಡ್ತಾರೆ. ನಮ್ಮ ಮಾರುತಿ ಯುವಕ ಸಂಘ ಹುಡುಗರೆಲ್ಲರೂ ಅಷ್ಟೇ. ಹಾಗೆ ಸ್ವಲ್ಪ ಬಿಸಿಲು ಬಿಸಿಲು ಇದ್ದಿದ್ದರಿಂದ ತುಂಬಾ ತುಂಬ ಬಯಲು ವಾತಾವರಣ ಆಗಿರೋದ್ರಿಂದ ಬಿಸಿಲು ಅನ್ನಿಸ್ತಾ ಇತ್ತು. ಆದರೂ ಎಲ್ಲರೂ ಸೇರಿಕೊಂಡು ಕೆಲಸ ಮಾಡ್ತಿದ್ರು. ಅದ್ರ ಜೊತೆಗೆ ಫುಲ್ಲು ಅಂದರೆ ಕೋತಿಗಳು, ಅಷ್ಟು ಕೋತಿಗಳು ಕಾಟ ಕೊಡ್ತಾಯಿದ್ವು. ಏನು ವಸ್ತು ಇಟ್ಟರು ಬಿಡ್ತಾ ಇರಲಿಲ್ಲ, ಬಂದು ಬಂದು ತಕ್ಕೊಂಡು ಹೋಗ್ತಾಯಿದ್ವು. ಅವನ್ನ ಓಡಿಸೋದಕ್ಕೇ ಒಬ್ಬರು ಕಾದು ಕೂತಿರಬೇಕು. ಈ ಕಡೆಯಿಂದ ಏನಾದರೂ ರೆಡಿ ಮಾಡಿಟ್ಟರೆ ಆ ಕಡೆಯಿಂದ ಬಂದು ತಕ್ಕೊಂಡು ಹೋಗ್ತಾಯಿದ್ವು. ಹಾಗೆ ನೋಡ್ತಾ ಇರ್ಬೋದು ದೀಪಕ್ಕಿದು. ನಮ್ಮ ಇವನು ಬಂದ್ಬಿಟ್ಟು ಸತೀಶ ಅಂತ, ನಮ್ಮ ಸರಸ್ವತಿಯ ತಮ್ಮ. ನಮ್ಮ ಸರಸ್ವತಿ ಗೊತ್ತಿರ್ಬೋದು ನಿಮಗೆ, ವಿಡಿಯೋಗಳೆಲ್ಲ ನೋಡಿದ್ದೀರಾ. ಹಾಗೆಯೇ ಈ ಹೂವಿನ ಅಲಂಕಾರ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ರು ನೋಡಿ. ಹಾಗೆ ಅಲಂಕಾರ ಎಲ್ಲ ಆದಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ. ಹಾಗೆ ನೀವು ಎಲ್ಲಿಂದ ವಿಡಿಯೋ ನೋಡ್ತಿದ್ದೀರಾ ಅಲ್ಲಿಂದನೇ ದೇವರಲ್ಲಿ ಪ್ರಾರ್ಥನೆ ಮಾಡಿ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬಾ ಪುರಾತನ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ. ಹಾಗೆಯೇ ಟ್ರೈನ್ ಬಂತು, ಅಂದರೆ 3 ಗಂಟೆಗೆ ಬಂತು ಅನಿಸುತ್ತೆ ಟ್ರೈನು. ನಾನು ಟ್ರೈನ್ ಬಂದಾಗೆಲ್ಲ ಸಹಿತ ವೀಡಿಯೋ ಮಾಡ್ಕೊಳ್ತಾಯಿದ್ದೆ. ತುಂಬ ಹತ್ತಿರದಿಂದ ಅಲ್ವಾ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಮೈಸೂರು ಟ್ರೈನು, ಬೆಂಗಳೂರು ಟ್ರೈನು, ಹಾಗೆ ತಾಳಗುಪ್ಪಕ್ಕೆ ಹೋಗೋಕ್ಕೆ ಈ ರೀತಿ ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು ಮಾತ್ರ ವ್ಯೂ ಮಾತ್ರ. ನೀವೆಲ್ಲ ನಮ್ಮೂರಿಗೆ ಬಂದಿದ್ದೀರಾ ಟ್ರೈನಲ್ಲಿ ಅಂಥೇಳಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಏನು ಅನ್ನಿಸ್ತಿದೆ ಈ ವಿಡಿಯೋ ನೋಡಿ ಅಂತಲೂ ಸಹಿತ ಕಮೆಂಟ್ ಮಾಡಿ. ಹಾಗೆಯೇ ನೋಡಿ ಫ್ರೆಂಡ್ಸ್, ಟ್ರೈನು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ನೋಡೋದಕ್ಕೆ ಖುಷಿ ಆಗುತ್ತೆ. ಸಂಜೆನೂ ಅಷ್ಟೇ ಕಾರ್ತಿಕ ಟೈಮಲ್ಲಿ ಟ್ರೈನ್ ಹೋಗುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಹಾಗೆ ಇವನು ಸಮರ್ಥ ಅಂತ ಹೇಳ್ಬಿಟ್ಟು ಗೀತಮ್ಮರ ಮೊಮ್ಮಗ, ಅವನು ಸಹಿತ ಬಂದಿದ್ದ. ತುಂಬಾ ಪೂಜೆಗೆ ನಾವೆಲ್ಲ ರೆಡಿ ಮಾಡ್ತಾ ಖುಷಿ ಖುಷಿಯಾಗಿ ಅಷ್ಟು ಚೆನ್ನಾಗಿ ಅನ್ನಿಸ್ತು ನೋಡಿ. ಹೂವಿನ ಅಲಂಕಾರ ಎಲ್ಲ ಮಾಡಿದ್ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೂವೆಲ್ಲ ತಂದಿದ್ದರು ಡೆಕೋರೇಷನ್ ಮಾಡೋದಕ್ಕೆ ಅಂತ ನಾನು ವಿಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಅಲಂಕಾರ ಆದಮೇಲಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅಲಂಕಾರ ಮಾಡಿರುವಂತಹ ವಿಡಿಯೋಸ್ ಎಲ್ಲ ಬರುತ್ತೆ. ಹಾಗೆಯೇ ನೀವು ನಿಮ್ಮ ಮನೆಯ ಹತ್ತಿರ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಪ್ರತಿ ಶನಿವಾರ ತಪ್ಪಿಸದೆ ಹೋಗಿ. ಯಾಕಂದರೆ ನಿಮ್ಮಲ್ಲಿರುವಂತಹ ಏನೇ ತೊಂದರೆಗಳಿದ್ರೂ ಸಹಿತ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಷ್ಟು ಒಳ್ಳೆಯದಾಗುತ್ತೆ. ಹಾಗೆಯೇ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ರಾಮನಾಮವನ್ನು ಜಪಿಸ್ಬೇಕು, ರಾಮ ರಾಮ ಅನ್ನಬೇಕು, ರಾಮಂಗೆ ಜಾಸ್ತಿ ನೀವು ಹೊಗಳಬೇಕು. ಆಗ ಆಂಜನೇಯಂಗೆ ತುಂಬ ಖುಷಿಯಾಗುತ್ತೆ.
ಹಾಗೆ ಸಂಜೆನೂ ಸಹಿತ ಭಜನೆ ಇದೆ. ಅದರಲ್ಲಿ ನಾವು ಹೆಚ್ಚಿನ ಒಂದು ಭಜನೆ ಗೀತೆ ಅಂದರೆ ರಾಮನಿಗೆ ಆಗುವಂಥ ಅಷ್ಟು ಒಳ್ಳೊಳ್ಳೆ ಭಜನೆಗಳನ್ನು ಹೇಳ್ತೀವಿ. ಹಾಗೆ ನಿಮ್ಮ ಮನೆ ಹತ್ತಿರ ಆಂಜನೇಯ ಸ್ವಾಮಿ ದೇವಸ್ಥಾನ, ಯಾವುದೇ ದೇವಸ್ಥಾನ ಇದ್ದರೂ ಸಹಿತ ಕಾರ್ತಿಕ ಮಾಸದಲ್ಲಿ 5 ದೀಪನಾದರೂ ಹಚ್ಚಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಇದು ಸಂಜೆ ಊಟ ಮಾಡೋದಕ್ಕೆ ಅಂದರೆ ಊಟಕ್ಕೆ ತುಂಬ ಜನ ಸೇರ್ತಾರೆ, ಅದೆಷ್ಟು ಜನ ಸೇರ್ತಾರೋ ಗೊತ್ತಿಲ್ಲ, ಅಷ್ಟು ಜನಕ್ಕೂ ಒಂದು ಕಂಟ್ರೋಲ್ ಮಾಡೋದಕ್ಕೆ ತುಂಬ ಕಷ್ಟ. ಹಾಗಾಗಿ ಕೌಂಟ್ರನ್ನೆಲ್ಲ ಮಾಡ್ತಾಯಿದ್ರು. ಹಾಗೆ ನಾವು ಪ್ರಸಾದ ಪ್ಯಾಕೆಟ್ ಅಂದರೆ ಕಾಯಿ, ಬಾಳೆಹಣ್ಣು ಮತ್ತು ಲಾಡು ಈ ರೀತಿ ಪ್ಯಾಕ್ ಮಾಡ್ತಾಯಿದ್ವಿ. ನೀವು ನೋಡ್ತಾ ಇರ್ಬೋದು ವಾತಾವರಣ ಎಷ್ಟು ಚೆನ್ನಾಗಿದೆ. ಈ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಬಂದಿಲ್ಲ ಹತ್ತಿರದಲ್ಲಿದ್ದರೆ ಒಂದ್ಸಲ ಆದರೂ ಭೇಟಿ ಕೊಡಿ. ಹಾಗೆ ತುಂಬ ಚೆನ್ನಾಗಿದೆ. ಹಾಗೆ ನಾವು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಸಂಜೆ ಮನೆಗೆ ವಾಪಸ್ ಬಂದ್ವಿ. ಸಂಜೆ ಭಜನೆ ಹಾಗೆ ಕಾರ್ತಿಕಕ್ಕೆ ಹೋಗೋದಕ್ಕೋಸ್ಕರ ಹಾಗೆ ಪಲ್ಲಕ್ಕಿ ಸಹ ಹೊರಡುತ್ತೆ. ಪಲ್ಲಕ್ಕಿ ಉತ್ಸವ ಅಂದರೆ ನಮ್ಮ ಆನಂದಪುರದಲ್ಲೆಲ್ಲ ಸುತ್ತಮುತ್ತ ಹೋಗ್ಬಿಟ್ಟು ಮತ್ತೆ ಬಂದುಬಿಟ್ಟು ಭಜನೆ ಮತ್ತು ದೀಪಾರಾಧನೆ. ಸಮರ್ಥ ನೋಡಿ, ಅವನು ಸಹ ದೇವಸ್ಥಾನಕ್ಕೆ ಬಂದಿದ್ದ. ಯಾರೋ ಚಾಕ್ಲೇಟ್ ಕೊಟ್ಟರು, ತಿಂತಾ ಇದ್ದಾನೆ, ನಗಾಡ್ತಾ ಇದ್ದಾನೆ ಎಷ್ಟು ಚೆನ್ನಾಗಿ ಮಾಡಿ. ಹಾಗೆಯೇ ಇವ್ರು ಬಂದುಬಿಟ್ಟು ಮಂಜಣ್ಣ ಅಂದ್ಬಿಟ್ಟು ಇವರು ಮನೆಯವರು ಎಲ್ಲರೂ ಸಹಿತ ದೇವಸ್ಥಾನದ ಪ್ರತಿದಿನ ಸೇವೆ ಮಾಡ್ತಾರೆ. ಅವರ ಒಂದು ಸೇವೆ ಅಮೋಘವಾದದ್ದು. ಯಾಕಂದರೆ ಅಷ್ಟು ನೀಟಾಗಿ ಪ್ರತಿಯೊಂದನ್ನು ಮಾಡ್ತಾರೆ. ನೋಡಿ, ಎಲ್ಲ ಪ್ರಸಾದ ಪ್ಯಾಕೆಟ್ ಎಲ್ಲ ಆದಮೇಲೆ ಎಲ್ಲ ಜೋಡಿಸಿಡ್ತಾ ಇದ್ದೀವಿ. ಹಾಗೆ ಪಲ್ಲಕ್ಕಿ ಉತ್ಸವ ಸಂಜೆ ಹೊರಡತ್ತಲ್ಲ, ಹಾಗೆ ಪಲ್ಲಕ್ಕಿದು ಸಹಿತ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಹಾಗೆ ಪ್ರತಿ ಒಂದು ದೀಪಕ್ಕೂ ಸಹಿತ ಬತ್ತಿ, ಎಣ್ಣೆ ಎಲ್ಲ ಹಾಕಿಟ್ವಿ. ಹಾಗೆ ಫ್ರೆಂಡ್ಸ್, ನಿಮಗೆ ಸಾಧ್ಯ ಆದರೆ ಪ್ರತಿ ಶನಿವಾರ ಹನುಮಾನ್ ಚಾಲೀಸನ ಓದಿ, ನಿಮ್ಮ ಜೀವನದಲ್ಲಿ ಅದೆಷ್ಟು ಬದಲಾವಣೆ ಆಗುತ್ತೆ ನೋಡಿ. ಹನುಮಾನ್ ಚಾಲೀಸ್ ತುಂಬಾ ಒಂದು ನಮ್ಮ ಜೀವನದಲ್ಲಿ ಬದಲಾವಣೆ ತರುವಂಥದ್ದು. ನಿಮಗೆ ಸಾಧ್ಯ ಅಂದರೆ ದೇವಸ್ಥಾನ ಸಹ ಎಲ್ಲೂ ನಿಮ್ಗೆ ಹತ್ತಿರದಲ್ಲಿಲ್ಲ ಅಂದರೆ ಮನೆಯಲ್ಲೇ ನೀವು ಹನುಮಾನ್ ಚಾಲೀಸನ ಓದಬೇಕು, ಅಷ್ಟು ಬದಲಾವಣೆ ಆಗುತ್ತೆ. ಅದರಲ್ಲೂ ಮಕ್ಕಳು ಓದಿದ್ರೆ ಅಂತೂ ಬುದ್ಧಿಶಕ್ತಿ, ವಿದ್ಯೆ ಅವ್ರದ್ದು, ಮತ್ತು ಆವಾಗವಾಗ ಬೀಳ್ತಾ ಇರ್ತಾರೆ, ಪೆಟ್ಟು ಮಾಡ್ಕೊಳ್ತಾ ಇರ್ತಾರೆ ಅಂತಂದರೆ ಹನುಮಾನ್ ಚಾಲೀಸನ ಓದೋದ್ರಿಂದ ತುಂಬಾ ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ 21 ದಿವಸ ಹನುಮಾನ್ ಚಾಲೀಸನ ಓದೋದ್ರಿಂದ ನೀವು ಏನು ಅಂದ್ಕೊಂಡು ಹನುಮಾನ್ ಚಾಲೀಸನ ಓದೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅದು ನೆರವೇರುತ್ತೆ. ಹಾಗೆಯೇ ಹನುಮಾನ್ ಚಾಲೀಸ್ ಓದುವಾಗ 21 ದಿವಸ ನೀವು ನಾನ್ ವೆಜ್ ತಿನ್ನಬಾರ್ದು. ಈ ರೀತಿ ಪ್ರತಿ ದಿನಕ್ಕೆ ನೀವು 3 ಸರಿ ಆದರೂ ಅಷ್ಟೇ, ದಿನಕ್ಕೆ ಒಂದು ಸರಿ ಆದರೂ ಅಷ್ಟೇ ಹನುಮಾನ್ ಚಾಲೀಸನ ಓದಿ. ಹನುಮಾನ್ ಚಾಲೀಸ್ ಓದಿ ನಮ್ಮ ಜೀವನದಲ್ಲೂ ಸಹಿತ ತುಂಬಾ ಒಂದು ಒಳ್ಳೆಯದಾಗಿದೆ ಅಂತ ಹೇಳ್ಬೋದು. ಹಾಗೆ ನೋಡಿ, ನಾವು ಇಲ್ಲಿ ಪ್ರಸಾದ ಎಲ್ಲ ರೆಡಿ ಮಾಡಿ ಇಟ್ವಲ್ಲ, ಬಾಳೆಹಣ್ಣೆಲ್ಲ ಇತ್ತಲ್ಲ, ತುಂಬಾ ಮಂಗಗಳು ಅದೆಷ್ಟು ಬರ್ತಾಯಿದ್ವು ಅಂತ ಇಲ್ಲ, ಬಿಡ್ತಾನೆ ಇರಲಿಲ್ಲ. ನಾವು ಈ ಕಡೆಯಿಂದ ಓಡಿಸಿದ್ರೆ ಆ ಕಡೆಯಿಂದ ಬರ್ತಾಯಿದ್ವು. ಹಾಗೆ ಏನಾದರೂ ಕೊಟ್ಟರೆ ಮತ್ತೆ ಇವು ವಸ್ತುಗಳು ಕೈಗೆ ಸಿಗೋ ಹಾಗೆ ಇಡೋಂಗೆ ಇರಲಿಲ್ಲ. ಯಾವಾಗಲೂ ಅಷ್ಟೇ ಇಲ್ಲಿ ಮಾತ್ರ ಮಂಗಗಳು ಮಾತ್ರ ತುಂಬಾ ಇಲ್ಲಿ. ಹಾಗಾಗಿ ನೋಡಿ, ಏನೇ ವಸ್ತುಗಳು ಹೊರಗಡೆ ಇಡೋ ಹಾಗೇನೇ ಇಲ್ಲ, ಬಂದ್ಬಿಟ್ಟು ತಕ್ಕೊಂಡು ಹೋಗ್ತವೆ. ಹಾಗೆ ಅವುಗಳನ್ನು ಓಡಿಸ್ಬಿಟ್ಟು ಹಾಗೆ ಊಟನೆಲ್ಲ ಮಾಡಿಕೊಂಡು ನಾವು ಇನ್ನೂ ರಂಗೋಲಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ರಂಗೋಲಿ ಹಾಕೋದೇ ತುಂಬ ಹೊತ್ತಾಯಿತು, ಆದರೆ ರಂಗೋಲಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಅಲ್ವಾ, ಕಾರ್ತಿಕ ಅಂದರೆ ರಂಗೋಲಿನೇ ತುಂಬ ಚೆನ್ನಾಗಿ ಕಾಣೋದು. ಯಾಕಂದರೆ ರಂಗೋಲಿ ಮಧ್ಯ ಮಧ್ಯ ಒಂದೊಂದು ದೀಪ ಇಟ್ಟಾಗ ಅಷ್ಟು ಚೆನ್ನಾಗಿ ಅನಿಸುತ್ತೆ. ಯಾವುದೇ ಪೂಜೆ ಪುನಸ್ಕಾರ ಇದ್ದರೂ ಸಹಿತ ರಂಗೋಲಿನೇ ತುಂಬ ಮುಖ್ಯವಾಗಿರುತ್ತೆ. ಹಾಗೆ ನಾವು ಊಟ ಎಲ್ಲ ಮಾಡಿಕೊಂಡು ಮತ್ತು ಮಧ್ಯಾಹ್ನದ ನಂತರ ರಂಗೋಲಿಗಳನ್ನು ಹಾಕಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ರಂಗೋಲಿ ಹೇಗೆ ಬಂದಿತ್ತು ಅಂತ ವಿಡಿಯೋ ಪೂರ್ತಿಯಾಗಿ ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಈ ಸಲ ಹೊಸದಾಗಿ ಏನಾದರೂ ಟ್ರೈ ಮಾಡಬೇಕು ಅಂತ ಹೇಳಿಬಿಟ್ಟು ಸರಸ್ವತಿ ಒಂದು ಐಡಿಯಾ ಮಾಡಿಬಿಟ್ಟು ತುಂಬ ಚೆನ್ನಾಗಿ ರಂಗೋಲಿನ ಹಾಕಿದ್ಲು. ಹಾಗೆ ನೀವು ನೋಡ್ತಾ ಇರ್ಬೋದು, ದೇವಸ್ಥಾನದ ಪಕ್ಕದಲ್ಲಿ ನಾಗಪ್ಪನ ದೇವಸ್ಥಾನ ಇದೆ. ಅಲ್ಲಿಗೂ ಸಹಿತ ತುಂಬ ಡೆಕೋರೇಷನ್ ಮಾಡಿದರು. ಅಂದರೆ ವಿಜಯ್ ಅಂಕಲ್ ಹೇಳ್ತಿದ್ರು, ಹೋದ ವರ್ಷ ಡೆಕೋರೇಷನ್ ಮಾಡೋದಕ್ಕೆ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಈ ವರ್ಷ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನೋಡ್ತಾ ಇದ್ದೀರಲ್ವ, ಆನೆ ಮತ್ತು ಶಂಕು, ಚಕ್ರ, ಓಮು ಮತ್ತು ಗದೆ ಎಲ್ಲದನ್ನೂ ಸಹಿತ ನಾವು ಇವತ್ತಿನ ಅಂದರೆ ಎಲ್ಲ ಸಹ ಹಾಕಿದ್ದೀವಿ. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನೋಡಿ, ವೈಭವ ಸಹಿತ ಆನೆನ ಬಿಡಿಸ್ಕೊಟ್ಟ. ಈ ರೀತಿ ಆನೆ ತುಂಬ ಚೆನ್ನಾಗಿ ಬಿಡಿಸಿದ್ದಾನೆ, ನೋಡ್ತಾ ಇರ್ಬೋದು. ಹಾಗೆ ಕಲರೆಲ್ಲ ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇವನು ಸರಸ್ವತಿಯ ದೊಡ್ಡ ಮಗ ವೈಭವ್ ಅಂತ ಹೇಳಿ. ಹಾಗೆ ಓಮು ನೋಡಿ, ಅಂಕಿತ ಆಮೇಲೆ ಭಾಗ್ಯ ಎಲ್ಲರೂ ಸಹಿತ ಹಾಕಿದ್ದಾರೆ. ನೋಡಿ, ಆನೆ ವೈಭವ್ ಎಷ್ಟು ಚೆನ್ನಾಗಿ ಬಿಡಿಸ್ತಾ ಅಂತ ಹೇಳ್ಬಿಟ್ಟು. ಸರಸ್ವತಿನೂ ಅಷ್ಟೇ ತುಂಬ ಚೆನ್ನಾಗಿ ಪೇಂಟಿಂಗ್ ಎಲ್ಲ ಚೆನ್ನಾಗಿ ಬರೀತಾಳೆ. ಗದೆ ನೋಡಿ ಎಷ್ಟು ಸಖತ್ತಾಗಿ ಬಂತಂತ. ಫುಲ್ಲು ರಂಗೋಲಿ ಎಲ್ಲ ಆದಮೇಲಂತೂ ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಸಂಜೆ ಜನ ಬಂದಮೇಲೆ ಮಾತ್ರ ರಂಗೋಲಿ ಏನಾಗುತ್ತೋ ಗೊತ್ತಿಲ್ಲ. ನಾವು ಪ್ರತಿ ವರ್ಷ ಇದೇ ರೀತಿಯೇ ಬೇರೆ ಬೇರೆ ಬಿಡಿಸ್ತೀವಿ. ಆಮೇಲೆ ಸಂಜೆ ಜನ ಫುಲ್ ಆದಮೇಲೆ ರಂಗೋಲಿ ಹೇಳಕ್ಕೆ ಬರಲ್ಲ. ಇಲ್ಲಿ ಓಮು ಇದೆಲ್ಲ ಇರುತ್ತೆ, ಇಲ್ಲಿ ಸ್ಟ್ಯಾಂಡ್ ಬರುತ್ತೆ. ಹಾಗೆ ತುಂಬ ಸಖತ್ತಾಗಿ ಬಂದಿತ್ತು. ಹಾಗೆ ತುಂಬ ಜನ ಇದ್ದಾಗ ಏನಾದರೂ ಈ ರೀತಿ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಒಬ್ಬೊಬ್ಬರಿಗೆ ಅಂದರೆ ಆಗೋದಿಲ್ಲ, ಎಲ್ಲರೂ ಸೇರಿಕೊಂಡು ಹಾಕ್ತಾ ಹೋದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಓಮು ಹಾಗೆಯೇ ಎಲ್ಲ ಚಿತ್ರಗಳಿಗೂ ಆರೆಂಜು, ವೈಟು, ಬ್ಲೂ ಸಖತ್ತಾಗಿ ಬಂದಿತ್ತು. ಹಾಗೆ ಆನೆ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ಇದು ಕಮಲದ ಹೂವು, ಹಾಗೆ ಓಮು, ಶಂಕು, ಚಕ್ರ ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬ ಸಖತ್ತಾಗಿತ್ತು ಮಾತ್ರ. ರಂಗೋಲಿ ಹಾಕಿ ಲಾಸ್ಟಲ್ಲಂತೂ ಅಷ್ಟು ಚೆನ್ನಾಗಿ ಬಂದಿತ್ತು. ನಿಮ್ಮೂರಲ್ಲೂ ನಿಮ್ಮ ಮನೆ ಹತ್ತಿರ ಯಾವ ದೇವಸ್ಥಾನ ಹತ್ತಿರದಲ್ಲಿದೆ, ಯಾವ ದೇವಸ್ಥಾನದ ಕಾರ್ತಿಕ ಇದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮೂರು ಆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಾರ್ತಿಕ ಹೇಗೆ ಅನ್ನಿಸ್ತು ಅಂತಲೂ ನನಗೆ ಹೇಳಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಯಾಕಂದರೆ ನನ್ನ ಪ್ರತಿಯೊಂದು ವಿಡಿಯೋನು ಶೇರ್ ಮಾಡ್ತಾ ಇರ್ತೀನಿ. ನೋಡಿ, ಇವರು ಗೀತಮ್ಮ ಅಂತ ಹೇಳ್ಬಿಟ್ಟು ಅವರು ಸಹಿತ ಬಣ್ಣನ ಹಾಕಿದ್ದಾರೆ, ಹಾಗೆ ರಂಗೋಲಿನ ಬಿಡಿಸಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ. ಫುಲ್ಲು ಆದಮೇಲಂತೂ ತುಂಬ ಚೆನ್ನಾಗಿದೆ ನೋಡಿ. ಇನ್ನೊಂದು ರೈಲ್ ಬಂತು. ಇದು ಗೂಡ್ಸ್ ಗಾಡಿ, ಪ್ಯಾಸೆಂಜರ್ ಗಾಡಿ ಅಲ್ಲ, ಇದು ಗೂಡ್ಸ್ ಗಾಡಿ. ಅವಾಗವಾಗ ಬರ್ತಾ ಇರುತ್ತೆ. ಅಂದರೆ ಟ್ರೈನಲ್ಲಿ ಕೆಲವೊಂದು ವಸ್ತುಗಳನ್ನು ತಗೊಂಡೋಗ್ತಾರಲ್ವ, ಈ ರೀತಿ. ಹಾಗೆ ಟ್ರೈನ್ ಅಂತೂ ತುಂಬಾ ಹತ್ತಿರದಲ್ಲಿದೆ ನೋಡಿ. ಹಾಗೆ ನಾವು 4 ಗಂಟೆವರೆಗೂ ಪ್ರತಿಯೊಂದನ್ನು ದೇವಸ್ಥಾನದಲ್ಲಿ ರೆಡಿ ಮಾಡಿಬಿಟ್ಟು ಬಂದ್ವಿ. ಇನ್ನು 4 ಗಂಟೆ ಆದ ನಂತರ ಮನೆ ಹತ್ರ ಪಲ್ಲಕ್ಕಿ ಬರುತ್ತಲ್ವ, ಮನೆ ಹತ್ರ ಎಲ್ಲ ರೆಡಿ ಮಾಡಬೇಕು, ಕಸ ಹೊಡೆದು ಎಲ್ಲ ರೆಡಿ ಇದ್ದು ಹಣಕ ಎಲ್ಲ ಮಾಡಿಸ್ಬೇಕಲ್ಲ, ಹಾಗಾಗಿ ನಾವು ಮನೆಗೆ ಬಂದ್ವಿ. ಗೂಡ್ಸ್ ಗಾಡಿ ಹೋಗ್ತಾ ಇದೆ ನೋಡಿ. ಹಾಗೆಯೇ ರಂಗೋಲಿ ಎಷ್ಟು ಚೆನ್ನಾಗಾಯ್ತು, ಆಶಾ ಅವ್ರು ಎಷ್ಟು ಚೆನ್ನಾಗಿ ಹಾಕಿದಾರಲ್ವ, ತುಂಬ ಚೆನ್ನಾಗಿ. ಅವರು ಮನೆ ಹತ್ರನೂ ತುಂಬ ಚೆನ್ನಾಗಿ ಹಾಕ್ತಾರೆ, ಅವರು ಸಹ ಟೈಲರು. ಹಾಗೆಯೇ ಸರಸ್ವತಿ ನೋಡಿ, ಇದು ಎಲ್ಲ ಐಡಿಯಾ ಸರಸ್ವತಿ ಚೆನ್ನಾಗಿ ಅವಳೇ ಹೇಳಿರೋದು. ಅವಳು ರಂಗೋಲಿಯಲ್ಲಿ ತುಂಬಾ ಫೇಮಸ್ಸು. ಅವಳಿಗೆ ಫಸ್ಟ್ ಪ್ರೈಸ್ ಸಮೇತ ಬಂದಿದೆ. ತುಂಬ ಸಲ ರಂಗೋಲಿಯಲ್ಲಿ ಅವಳು ಪ್ರೈಸನ್ನು ತಗೊಂಡಿದ್ದಾಳೆ. ಹಾಗೆ ನೋಡಿ, ನೋಡಿ ಶಂಕು ಚಕ್ರ ಎಲ್ಲ ಯಾವ ರೀತಿ ಬಂದಿದೆ. ತುಂಬ ಕಲರ್ ಹಾಕಿದ್ಮೇಲೆ ಮಾತ್ರ ತುಂಬ ಚೆನ್ನಾಗಾಯಿತು. ರಂಗೋಲಿ ಎಲ್ಲ ಹೇಗಂತಂದರೆ ಒಬ್ಬರೇ ಹಾಕೋಕ್ಕೆ ತುಂಬಾ ಸುಸ್ತಾಗತ್ತೆ ಮಾತ್ರ. ಜನ ಇದ್ದರು ಅಂದರೆ ಒಬ್ರಿಗೊಬ್ರು ಸೇರಿಕೊಂಡು ಹಾಕ್ಬೋದು, ಗೊತ್ತಾಗಲ್ಲ ಅವಾಗ ಹಾಕಿದ್ದು. ಯಾಕಂದರೆ ಕಲರ್ ಹಾಕುವಾಗ ತುಂಬ ಚೆನ್ನಾಗಿ ಹಾಕಬೇಕು. ನಾವು ತುಂಬ ದಪ್ಪ ಮಂದವಾಗಿ ಹಾಕಿದಾಗ ನಾವು ಬಿಡಿಸಿರುವಂಥ ರಂಗೋಲಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವಳು ಆಶಾ ಅವ್ರ ಮಗಳು, ಅವಳು ಸಹಿತ ಎಷ್ಟು ಚೆನ್ನಾಗಿ ಬೆಳಗ್ಗೆಯಿಂದನೂ ನಮ್ಮ ಜೊತೆಗೆ ಇದ್ದಾಳೆ. ಹಾಗಾಗಿ ಹಾಗೆ ನನಗೆ ಸ್ವಲ್ಪ ರಂಗೋಲಿ ಅಷ್ಟಾಗಿ ಬಿಡ್ಸೋಕ್ಕೆ ಬರಲ್ಲ ಫ್ರೆಂಡ್ಸ್, ನಾನು ಸ್ವಲ್ಪ ಹಾಗೆ ಬಣ್ಣ ತುಂಬೋದಕ್ಕೆ ಹೆಲ್ಪ್ ಮಾಡಿದೆ. ಹಾಗೆ ಭಾಗ್ಯ ನೋಡಿ, ಇವಳು ಸಹಿತ ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತಾಳೆ. ಓಮ್ ಅಂತೂ ಅದೆಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಇದು ಆಶಾ ಅವರು ಬಿಡಿಸಿದ್ದು, ಹಾಗೆ ಸರಸ್ವತಿಯವರ ಐಡಿಯಾ, ಹಾಗೆ ತುಂಬ ಚೆನ್ನಾಗಿದೆ. ಎಲ್ಲರೂ ಸೇರಿಕೊಂಡು ಈ ರೀತಿ ಕಂಪ್ಲೀಟ್ ಮಾಡಿದ್ವಿ, ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ದೀಪಗಳು ಬಂದರೆ ಅಂತೂ ಸಂಜೆ ಅಷ್ಟು ಚೆನ್ನಾಗಿರುತ್ತೆ. ಆಂಜನೇಯ ಸ್ವಾಮಿಗೆ ಇಷ್ಟವಾದ ರಂಗೋಲಿನೇ ಇವತ್ತು ಹಾಕಿದ್ದೀವಿ ಅಂತ ಅಂದ್ಕೊಳ್ತೀವಿ, ಶ್ರೀರಾಮ್ ಜಯರಾಮ್ ಅಂತ ಹೇಳಿಬಿಟ್ಟು. ಹಾಗೆ ನೋಡಿ, ಫುಲ್ ಈ ಡೆಕೋರೇಷನ್ ಆದಮೇಲೆ ನಾಳಿನ ವಿಡಿಯೋದಲ್ಲಿ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೈ ಶ್ರೀರಾಮ್, ಜೈ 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 ಬಜರಂಗಬಲಿ.